ನನ್ನ ಹೆಸರು ಶ್ರುತಿ ಅಂತ, ಬೆಂಗಳೂರಿಂದ ಬಂದಿರೋದು. ನಾನು ಇದನ್ನ ನೋಡೇ ಇರ್ಲಿಲ್ಲ, ನನ್ಗೆ ಇವಳೇ ತೋರಿಸಿದ್ದು, ಶ್ರುತಿ ಹಿಂಗಿದೆ ನೋಡು ನಿನ್ಗೆ ಎದ್ ಬಂದ್ವಿ. ನಮ್ಗೆ ಇಲ್ಲಿ ಬರೋ ರೂಟೇ ಗೊತ್ತಿಲ್ಲ ನಮ್ಗೆ. ಅಮ್ಮ, ನಾವು ನೀನ್ ನಂಬ್ಕೊಂಡ್ ಬರ್ತಾ ಇದೀವಿ, ನನ್ಗೆ ರೂಟೇ ಗೊತ್ತಿಲ್ಲ, ನೀನೇ ತೋರಿಸ್ಬೇಕು ನನ್ಗೆ ದಾರಿನ ಅಂತಂದಾಗ ಎಲ್ಲೂ ನಮ್ಗೆ ಅಡ್ಡ ಮಾಡ್ಲಿಲ್ಲ ಅಮ್ಮ. ಕರೆಕ್ಟಾಗಿ ದಾರಿ ಕರ್ಕೊಂಬಂದು ಇಲ್ಲೇ ಬಿಟ್ಲು ನಮ್ಮನ್ನ. ಇವಾಗ ಇಲ್ಲಿಗೆ ಬಂದ್ಮೇಲೆ ಅಣ್ಣ ನನ್ಗೆಲ್ಲ ನನ್ನ ತವ್ರ ಮನೆ ಅಂತ ಎಲ್ಲ ಇದೆ.
ಅಳ್ಬೇಡ ಅಳ್ಬೇಡ ಬೇಡ.
ಎಲ್ಲ ಕೈ ಬಿಟ್ಟಾಗ ಇವತ್ತು ಅಮ್ಮ ನನಗೆ ಮಡ್ಲಕ್ಕಿ ಕೊಟ್ಬಿಟ್ಟು ನಾನು ನಿನ್ನಮ್ಮ ನಿನಗೆ ಅಂತಂದಿದ್ದಾಳೆ. ಸಾಕು ನನಗೆ ಇಷ್ಟೇನೆ, ಚೆನ್ನಾಗಿ ನೋಡ್ಕೊಂತಾಳೆ, ಸಾಕು ನನ್ಗೆ. ಅಯ್ಯಮ್ಮ ಇದ್ದಾಳೆ, ಬೇರೆ ಯಾರು ಬೇಡ. ನನ್ ಗಂಡ, ನನ್ ಮಕ್ಳು, ನನ್ ಸಂಸಾರ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಅನ್ಬೇಡ ಅನ್ಬೇಡ, ಅಣ್ಣ ಮರ್ತೇ ಬಿಟ್ಲು ನೋಡು.
ಇಲ್ಲ, ನೀವೇ ಬೇಕು ನಮ್ಗೆಲ್ಲ. ನೀವಿಲ್ಲ ಅಂದ್ರೆ ನಮ್ಗೇನು ಆಗದೇ ಇಲ್ಲ.
ದೇವ್ರು ದೇವ್ರಿರ್ಬೇಕು.